ಡೆಂಗ್ಯೂಯಿಂದ ಸುಧಾರಿಸಿಕೊಳ್ತಿರುವಾಗಲೇ ಝಿಕಾ ವೈರಸ್ನ ತಲೆನೋವು ಎದುರಾಗಿದೆ. ಬೆಂಗಳೂರಿನಲ್ಲಿ 5 ಕೇಸ್ ಪತ್ತೆಯಾಗಿದ್ದು ಆತಂಕ ಹೆಚ್ಚಾಗಿದೆ.
ಡೆಂಗಿಯಿಂದ ನಲುಗಿದ ಬೆಂಗಳೂರಿಗೆ ಝೀಕಾ ವೈರಸ್ ಕಾಟ. ಐವರಲ್ಲಿ ಝೀಕಾ ವೈರಸ್ ಪತ್ತೆ, ಅಲರ್ಟ್ ಆದ ಆರೋಗ್ಯ ಇಲಾಖೆ. ಡೆಂಘಿ ಕಳೆದ 2-3 ತಿಂಗಳಿಂದ ಡೆಂಘಿ ಮಹಾಮಾರಿ ಬೆಂಗಳೂರನ್ನ ಹಿಂಡಿ ಹಿಪ್ಪೆ ಮಾಡಿತ್ತು. ಡೆಂಘಿಯಿಂದ ಜನ ಸುಧಾರಿಸಿಕೊಳ್ತಿದ್ದ ಹೊತ್ತಲ್ಲೇ ಝೀಕಾ ವೈರಸ್ ಪುಟಿದೆದ್ದಿದೆ. ಜಿಗಣಿ ಪ್ರದೇಶದಲ್ಲಿ ಐವರಿಗೆ ಝೀಕಾ ಸೋಂಕು ದೃಢವಾಗಿರೋದು ಆರೋಗ್ಯ ಇಲಾಖೆಯ ಟೆನ್ಷನ್ ಹೆಚ್ಚಿಸಿದೆ. ಐವರು ಸೋಂಕಿತರ ಮೇಲೆ ನಿಗಾ ಇಟ್ಟಿರುವ ಆರೋಗ್ಯ ಇಲಾಖೆ ಕುಟುಂಬಸ್ಥರ ಸ್ಯಾಂಪಲ್ ಸಂಗ್ರಹಿಸಿದೆ. ಹಾಗಿದ್ರೆ ಏನಿದು ಝೀಕಾ ವೈರಸ್, ಹೇಗೆ ಬರುತ್ತೆ, ಇದರ ರೋಗ ಲಕ್ಷಣಗಳು ಏನು ಅಂತ ನೋಡೋದಾದ್ರೆ, ಝೀಕಾ ವೈರಸ್ ಈಡಿಸ್ ಎಂಬ ಸೊಳ್ಳೆಗಳು ಕಚ್ಚುವುದರಿಂದ ಬರುತ್ತೆ. ಈ ವೈರಸ್ ಒಮ್ಮೆ ದಾಳಿ ಮಾಡಿದ್ರೆ ಅತಿಯಾದ ತಲೆನೋವು, ಕಣ್ಣು ಕೆಂಪಗಾಗುವುದು ಮತ್ತು ಜ್ವರ ಕಾಣಿಸಿಕೊಳ್ಳುತ್ತದೆ. ಜೊತೆಗೆ ಮೈಯಲ್ಲಿ ಗುಳ್ಳೆ ದದ್ದುಗಳು, ಕೀಲು ನೋವು ಬರುತ್ತದೆ. ಈ ಲಕ್ಷಣಗಳು 2ರಿಂದ 7 ದಿನಗಳವರೆಗೆ ಇರಲಿದ್ದು, ಡೆಂಘಿ ಜ್ವರದ ಲಕ್ಷಣಗಳಿಗೆ ಸಾಮ್ಯತೆ ಇದ್ದು ಎಚ್ಚರ ವಹಿಸುವಂತೆ, ಅದರಲ್ಲೂ ಗರ್ಭಿಣಿಯರು ಮುಂಜಾಗ್ರತೆ ವಹಿಸುವಂತೆ ಆರೋಗ್ಯ ಇಲಾಖೆ ಎಚ್ಚರಿಕೆ ನೀಡಿದೆ. ಆತಂಕ ಪಡುವ ಅಗತ್ಯವಿಲ್ಲ ಅಂತ ಆರೋಗ್ಯ ಸಚಿವ Dinesh Gundu Rao ಅಭಯ ನೀಡಿದ್ದಾರೆ.
ಗಂಭೀರವಾದಂಥ ಕಾಯಿಲೆ ಅಥವಾ ರೋಗ ಏನು ಬರುವಂಥದ್ದು ಏನಿಲ್ಲ. ಆದರೆ ಒಂದೇ ಒಂದು ಅಂತ ಹೇಳಿದ್ರೆ, ಈ ಪ್ರೆಗ್ನೆಂಟ್ ವುಮೆನ್ಗಳಿದ್ದಾಗ ಅವ್ರಿಗೆ ಅವರ ಒಂದು ಹುಟ್ಟುವಂಥ ಮಗುಗೆ ಒಂದೊಂದು ಸಲ ಅಪರೂಪದ ಒಂದೊಂದು ಸನ್ನಿವೇಶಗಳಲ್ಲಿ ಆ ಮಗುವಿಗೆ ಸ್ವಲ್ಪ ಮೈಕ್ರೋಸೆಫಲಿ ಅಂತ ಹೇಳ್ತಾರೆ, ಅದಾಗುವಂಥ ಅವಕಾಶ ಇರ್ತದೆ.
ಈಗಾಗಲೇ ರಾಜ್ಯದಲ್ಲಿ 7 ಝೀಕಾ ಪಾಸಿಟಿವ್ ಕೇಸ್ ಪತ್ತೆಯಾಗಿದೆ. ಒಂದು ಕೇಸ್ ಪತ್ತೆಯಾದರೆ ಇಡೀ ಕುಟುಂಬವನ್ನ ಟೆಸ್ಟಿಂಗ್ಗೆ ಒಳಪಡಿಸಲು ಸೂಚಿಸಲಾಗಿದೆ. Vinay Kumar Kashappanavar, TV9, Bengaluru.